ಏನಾಯ್ತು, ನಾನು ಸೋತಾಗ ದಿವಸ ಸಂಭ್ರಮಾಚರಣೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಜಾಸ್ತಿ ದಿವಸ ಉಳಿಯಲ್ಲ ಸಂಭ್ರಮಾಚರಣೆ, ಜನ ನೋಡ್ತಾ ಇರ್ತಾರೆಲ್ಲ, ಸಂಭ್ರಮಾಚರಣೆ ಮಾಡ್ತೀನಿ ಅಂತ ಹೇಳಿದ್ರು. 3 ಜನ ನಿಲ್ಸಿದ್ವಿ, 3 ಜನ ಗೆಲ್ಸ್ಬಿಡ್ತೀನಿ ಅಂತ ಹೇಳಿದ್ರು ಚುನಾವಣೆ ನಡೆಯುವಾಗ. ಚುನಾವಣೆ ನಡೆದ್ಮೇಲೆ ಒಬ್ಬೊಬ್ಬ ಅಭ್ಯರ್ಥಿ ಸೋತ್ರು ಅಂತ ಹೇಳಿದ್ರು. ಯಾಕೆ ಸೋತ್ರು? ಎರಡು ಕಡೆ ಶ್ರೀನಿವಾಸಪುರ ತಾಲೂಕು, ಮುಳಬಾಗಿಲು ತಾಲೂಕು, ಎರಡು ತಾಲೂಕು ಇದೆಯಲ್ಲ, ಎರಡು ತಾಲೂಕಲ್ಲಿ ಜೆಡಿಎಸ್ ಶಾಸಕರು ಇದ್ದೀರಲ್ಲ ನೀವು, ಯಾಕೆ ಒಬ್ಬ ಅಮಾಯಕ ಹುಡುಗಿನ ಯಾಕೆ ಸೋಲಿಸಿದ್ರಿ? ರೆಬಲ್ ಕಾಂಗ್ರೆಸ್ ಹೆಂಗೆದ್ರು? ಅದು ಯಾವ ಸರ್ಕಾರದಿಂದ ಗೆದ್ರು? ಯಾಕೆ ಹುಡುಗಿನ ಬಲಿಪಶು ಮಾಡಿದ್ರಿ?
ಯಾರು ಸರ್?
ಏನು
ಈಗ ಹೇಳ್ತಾ ಇದ್ರಲ್ಲ, ಯಾರೋ ಹುಡುಗಿ.
ಲಕ್ಷ್ಮೀಪ್ರಿಯಾ ಅಂತ ಹೇಳಿ ಜೆಡಿಎಸ್ ಕ್ಯಾಂಡಿಡೇಟ್ ಇದ್ರಲ್ಲ, ಲಕ್ಷ್ಮೀಪ್ರಿಯಾ ಜೆಡಿಎಸ್ ಅಭ್ಯರ್ಥಿ ಮಾಡಿದ್ರಲ್ಲ, ಶ್ರೀನಿವಾಸಪುರ ತಾಲೂಕು MLA JDS ಅಲ್ವಾ, ಮುಳಬಾಗಿಲು ತಾಲೂಕು MLA ಅಲ್ವಾ, ಅವರೇ ಅಲ್ವಾ?
ಹಸ್ಬೆಂಡ್ ಕಮೆಂಟ್ಸ್ ಮಾಡಿ ಸೋಲೋದಕ್ಕೆ ಕಾರಣ ಜೆಡಿಎಸ್ ಮತ್ತೆ ಬಿಜೆಪಿ ಆಗಿರೋ ಕಾರಣ ಒಬ್ಬ ಕಾಂಗ್ರೆಸ್ ಮಂತ್ರಿ ಜೊತೆಗೆ ಒಳೊಪ್ಪಂದ ಮಾಡ್ಕೊಂಡು ಇಲ್ಲಿರುವಂತ ಪ್ರಭಾವಿ ನಾಯಕರು ಸೋತಿದ್ದಾರೆ ಅಂತ ಹೇಳಿದ್ರು.
ಅದನ್ನೇ ನಿಮ್ಗೆ ಹೇಳಿದಾರಲ್ವಾ, ಅವ್ರು ಯಾರು ಅಂತ ಹೇಳ್ಬಿಟ್ಟು ಅವ್ರಿಗೆ ಬಹಿರಂಗ ಪಡಿಸಿ. ನಿಮ್ಮ ಹತ್ರ ಮಾಹಿತಿ ಇದೆಯಲ್ಲ, ನಮ್ಗಿಂತ ಜಾಸ್ತಿ ಮಾಹಿತಿ ನಿಮ್ಮ ಹತ್ರ ಇದೆಯಲ್ಲ.
ಜೆಡಿಎಸ್ ಮತ್ತೆ ಕಾಂಗ್ರೆಸ್ ನಾಯಕರು ಇಬ್ರು ಸೇರ್ಕೊಂಡು.
ಜೆಡಿಎಸ್ ಕಾಂಗ್ರೆಸ್ ಇಬ್ರು ಸೇರಿ ಸೋಲ್ಸಿದಾರೆ. ಆ ಜೆಡಿಎಸ್ ಅವ್ರು ಯಾಕೆ ನಿಲ್ಸ್ಬೇಕಾಗಿತ್ತು? ಆ ಜೆಡಿಎಸ್ ಅವ್ರ ಮೇಲೆ ಏನ್ ಕ್ರಮ ತಗೊಂಡಿದ್ದಾರೆ ಈಗ?
ಈಗ ಈ ಚುನಾವಣೆಯಲ್ಲಿ ತಾವು ಶಾಸಕರಿಗೆ ಏನು ಉತ್ತರ ಕೊಟ್ಟಂಗಾಯ್ತು?
ನನ್ನ ಒಬ್ಬ ಒಂಟ್ರಿ ಒಬ್ಬನೇ ನಾನು ಮತ್ತು ನನ್ನ ಮಿತ್ರದಿಂದ ನಾವು ಎಷ್ಟು ನಾವು ನನ್ನನ್ನು ಕಂಡು ಅವ್ರು ಹೈದರಾಬಾದ್ ತನಕ ಓಡೋಗಿದ್ರು ಅಂತ ಇನ್ನೇನ್ ಹೇಳ್ಬೇಕು ಅದಕ್ಕಿಂತ ಜೋರ.